ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಪ್ರೇತ ಬಾಧೆ ಯೋಗ ಅಂದರೆ ಭೂತಬಾಧೆ ಯೋಗ ಯಾವ ಥರ ಒಂದು ಫಾರ್ಮೆಟ್ ಆಗುತ್ತೆ ಅಂತ ನೋಡ್ತಾ ಹೋಗೋಣ. ಪ್ರೇತ ಬಾಧೆ ಅಂತ ಹೇಳಿದ್ರೆ ಅದು ಕೆಲವರಿಗೆ ಅಂತ ಹೇಳಿದ್ರೆ ಒಂಥರ ನೆಗೆಟಿವ್ ಎನರ್ಜಿ ಫೀಲ್ ಆಗುತ್ತೆ, ಬೇಗ ದೃಷ್ಟಿ ಬೀಳೋದು ಅಥವಾ ಬೇಗ ನೆಗೆಟಿವ್ ಎನರ್ಜಿ ಫೀಲ್ ಆಗೋದು, ಈ ಥರ ಈ ಥರ ಆಗ್ತದೆ ಪ್ರೇತ ಬಾಧೆ. ಇದಕ್ಕೆ ಕೆಲವರು ಪ್ರೇತ ಬಾಧೆ ಅಂತಾರೆ, ನೆಗೆಟಿವ್ ಎನರ್ಜಿ ಅಂತಾರೆ. ಬಟ್ ಇದನ್ನು ವಿಜ್ಞಾನ ಒಪ್ಪಲ್ಲ. ವಿಜ್ಞಾನ ಒಪ್ಪದಿದ್ದರೂ ಕೂಡ ಈ ಥರ ಒಂದು ಒಂದು ಬಾಧೆ ಅದು ಯಾರಿಗೆ ಅನುಭವಿಸ್ತಾರೆ ಅವ್ರಿಗೆ ಮಾತ್ರ ಗೊತ್ತಾಗ್ತದೆ ಈ ಎನರ್ಜಿ, ನೆಗೆಟಿವ್ ಎನರ್ಜಿ. ಈ ನೆಗೆಟಿವ್ ಎನರ್ಜಿ ಯಾರ ಜಾತಕದಲ್ಲಿದೆ ಅವರಿಗೆ ಮಾತ್ರ ಇದರ ಬಗ್ಗೆ ಗೊತ್ತಾಗ್ತದೆ, ಇಲ್ಲಾಂತಂದರೆ ಬೇರೆಯವ್ರಿಗೆ ಗೊತ್ತಾಗಲ್ಲ. ಇದು ಪ್ರೇತ ಬಾಧೆ ಯಾವ ಥರ ಫಾರ್ಮ್ಯಾಟ್ ಆಗುತ್ತೆ ಜಾತಕದಲ್ಲಿ ಅಂತ ನೋಡೋಣ. ಈ ಥರ ಒಂದು ಫಾರ್ಮ್ಯಾಟ್ ಆದರೆ ಅದು ಎಲ್ಲರಿಗೂ ಕೂಡ ಯಾರ ಜಾತಕದಲ್ಲಿ ಈ ಥರ ಇದೆ ಅವರಿಗೊಂದು ಫೀಲ್ ಆಗಿಯೇ ಆಗಿರ್ತದೆ. ಅವರು ದೇವರನ್ನು ನಂಬಲಿ ನಂಬರ್ದೇ ನಂಬದೇ ಇರಲಿ ಅಥವಾ ಈ ಪ್ರೇತ ಭೂತವನ್ನು ನಂಬದೆ ನಂಬಿರಲಿ ಅಥವಾ ನಂಬದೇ ಇರಲಿ, ಅದು ಬೇರೆ ವಿಷಯ. ಬಟ್ ಅವರಿಗೆ ಫೀಲ್ ಆಗುತ್ತೆ ಈ ಥರ ಒಂದು ಈ ಥರ ಒಂದು ನೆಗೆಟಿವ್ ಎನರ್ಜಿ. ಅದು ಯಾವ ಥರ ಅಂತ ನೋಡೋಣ. ಮೊದಲನೇದಾಗಿ ಲಗ್ನ ಭಾವ. ನಿಮಗೆ ಪ್ರೇತ ಬಾಧೆ ಇಲ್ಲ ಅಂತ ಹೇಳಿ ಹೇಳಬೇಕಾದ್ರೆ ನಿಮ್ಮದು ಲಗ್ನ ಸ್ಟ್ರಾಂಗ್ ಇರಬೇಕು. ಲಗ್ನ ತುಂಬ ಸ್ಟ್ರಾಂಗ್ ಇದ್ದಷ್ಟು ನಿಮಗೆ ಪ್ರೇತ ಬಾಧೆ ಅಥವಾ ನೆಗೆಟಿವ್ ಎನರ್ಜಿ ಬರಲ್ಲ. ನಿಮಗೆ ಲಗ್ನನೇ ವೀಕ್ ಇದೆ ಅಂತ ಹೇಳಿದ್ರೆ ನಿಮ್ಮನ್ನು ಯಾರೂ ಕೂಡ ಮೆಟ್ಟಬೋದು, ಆ ಥರ ಆಗುತ್ತೆ. ಬಟ್ ಲಗ್ನ ಸ್ಟ್ರಾಂಗ್ ಇದ್ದರೆ ಯಾರಿಗೆ ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟು ಗುರು ಚೆನ್ನಾಗಿರಬೇಕು. ಜಾತಕದಲ್ಲಿ ಗುರು ಚೆನ್ನಾಗಿರಬೇಕು ಮತ್ತು ಲಗ್ನ ಚೆನ್ನಾಗಿರಬೇಕು. ಲಗ್ನ ಭಾವ ಇದೆರಡು ಚೆನ್ನಾಗಿದ್ದರೆ, ಇದೆರಡು ಚೆನ್ನಾಗಿದೆ ಅಂತ ಹೇಳಿದ್ರೆ ನಿಮಗೆ ಯಾರು ಏನು ಮಾಡಲಿಕ್ಕೂ ಆಗಲ್ಲ, ಏನು ಮಾಡಿದರೂ ಕೂಡ ಏನೂ ಆಗಲ್ಲ ನಿಮಗೆ. ಬಟ್ ಲಗ್ನ ವೀಕಿದ್ದಾಗ ನಿಮಗೆ ಎಲ್ಲ ಒಂದು ಎಲ್ಲ ಒಂದು ನೆಗೆಟಿವ್ ಶಕ್ತಿ ಬರ್ತದೆ. ಈ ಒಂದು ಪ್ರೇತ ಬಾಧೆ ಜಾತಕದಲ್ಲಿ ಯಾವ ಥರ ಫಾರ್ಮೆಟ್ ಆಗುತ್ತೆ ನೋಡೋದಾದರೆ, ಮೇನಾಗಿ ಲಗ್ನ ಮತ್ತು ಲಗ್ನ ಲಗ್ನ ಅಂತ ಹೇಳಿದ್ರೆ ನೀವು, ಆಮೇಲೆ ಒಂಬತ್ತನೇ ಮನೆ, ಒಂಬತ್ತನೇ ಮನೆ ಅಂತ ಹೇಳಿದ್ರೆ ಧರ್ಮಸ್ಥಾನ, ಧರ್ಮಭಾವ ಅಂತ ಹೇಳ್ಬೋದು. ಆಮೇಲೆ ಧರ್ಮಕಾರಕ ಗ್ರಹ ಆದಂಥ ಗುರು, ಇದು ಮೂರು ಎಫೆಕ್ಟ್ ಆಗುತ್ತೆ. ಈ ಲಗ್ನ ಮತ್ತು ಒಂಬತ್ತನೇ ಮನೆ ಆಮೇಲೆ ಧರ್ಮಕಾರಕ ಗುರು, ಇದು ಮೂರು ಕೆಟ್ಟಾಗ ನಿಮಗೆ ಪ್ರೇತ ಬಾಧೆ ಆಗುವಂಥ ಚಾನ್ಸು ಬಹುತೇಕ ಇರ್ತದೆ. ಒಂಬತ್ತನೇ ಮನೆ ಒಂಬತ್ತನೇ ಮನೆ ಇಲ್ಲಿ ಒಂದು ಇದು ಲಗ್ನ ಅಂತ ತಿಳ್ಕೊಳ್ಳೋಣ, ಮೇಷ ಲಗ್ನ ಅಂತ ತಿಳ್ಕೊಂಡ್ರೆ ಒಂಬತ್ತನೇ ಮನೆ ಯಾವುದಾಗ್ತದೆ? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು. ಇಲ್ಲಿ ಒಂಬತ್ತನೇ ಮನೆ ವೀಕ್ ಇದ್ದಾಗ, ಅಂದರೆ ಒಂಬತ್ತನೇ ಮನೇಲಿ ಏನಾದರೂ ಪಾಪಗ್ರಹಗಳಿದ್ದರೆ, ಶನಿ ರಾಹು ಕೇತು ಈ ಥರ ಒಂದು ಗ್ರಹಗಳಿದ್ದರೂ ಕೂಡ ಒಂಬತ್ತನೇ ಮನೆ ವೀಕ್ ಆಗುತ್ತೆ. ಆ ಒಂಬತ್ತನೇ ಮನೆ ವೀಕ್ ಆದಾಗ ಏನಾಗ್ತಂದರೆ ನಿಮಗೆ ಒಂದು ದೇವಿ ಬರ ಕಮ್ಮಿ ಆಗುತ್ತೆ. ಆವಾಗ ನಿಮಗೆ ಪ್ರೇತ ಬಾಧೆ ಬರಲಿಕ್ಕೆ ಚಾನ್ಸ್ ಇರ್ತದೆ. ಒಂಬತ್ತನೇ ಮನೆ ಅಂದರೆ ಧಾರ್ಮಿಕ ಸ್ಥಾನ ಯಾವಾಗಲೂ ತುಂಬ ಸ್ಟ್ರಾಂಗ್ ಇರಬೇಕು. ಈ ಒಂಬತ್ತನೇ ಮನೇಲಿ ಏನಾದರೂ ರಾಹು ಇದ್ದರೆ, ಕೇತು ಇದ್ದರೆ, ಶನಿ ಇದ್ದರೆ ಆ ರಾಹುವಿನ ದಶಾ ಭುಕ್ತಿಯಲ್ಲಿ ಬರಬೇಕು. ರಾಹು ದಶಾ ಭುಕ್ತಿಯಲ್ಲಿ ನಿಮಗೆ ಪ್ರೇತ ಬಾಧೆ ಆಗುವಂಥ ಚಾನ್ಸ್ ಇರ್ತದೆ. ಪ್ರೇತ ಬಾಧೆ ಬರುವಂಥ ಟೈಮ್ ಅಂತ ಹೇಳಿದ್ರೆ ಅದು ರಾಹುವಿನ ದಶೆ ಮತ್ತು ಅಂತರ್ಭುಕ್ತಿಯಲ್ಲಿ ಮಾತ್ರ. ರಾಹುವಿನ ಅಂತರ್ಭ ದಶೆ ಮತ್ತು ಅಂತರ್ಭುಕ್ತಿಯಲ್ಲಿ ಹೆಚ್ಚಾಗಿ ಬರುವಂಥ ಚಾನ್ಸ್ ಇರ್ತದೆ ಪ್ರೇತ ಬಾಧೆ. ಆಮೇಲೆ ನೆಕ್ಸ್ಟ್ ಅಂತ ಹೇಳಿದ್ರೆ ಲಗ್ನದಲ್ಲಿ ಏನಾದರೂ ರಾಹು ಇದ್ದಾಗ, ಲಗ್ನದಲ್ಲಿ ರಾಹು ಇದ್ದಾಗ ನಿಮಗೆ ಪ್ರೇತಬಾಧೆ ಇರಲಿಕ್ಕೆ ಚಾನ್ಸ್ ಇರ್ತದೆ. ಲಗ್ನದಲ್ಲಿ ರಾಹು ಇರೋದು ತುಂಬ ಕೆಟ್ಟದ್ದು. ಆಮೇಲೆ ಲಗ್ನಕ್ಕೇನಾದರೂ ರಾಹುವಿನ ದೃಷ್ಟಿ ಇದ್ದಾಗ, ಇಲ್ಲಿ ಮೇಷ ಲಗ್ನ ಆದರೆ ಇಲ್ಲಿ ಏನಾದರೂ ರಾಹು ಇದ್ದು ನಿಮಗೆ ಸಪ್ತಮ ದೃಷ್ಟಿ ಲಗ್ನಕ್ಕೆ ಬೀಳ್ತದೆ, ಇವಾಗ ಕೂಡ ನಿಮಗೆ ಪ್ರೇತಬಾಧೆ ಆಗಲಿಕ್ಕೆ ಚಾನ್ಸ್ ಇರ್ತದೆ. ರಾಹು ಆದಷ್ಟು ಲಗ್ನಕ್ಕಿಂತ ಲಗ್ನದಿಂದ ದೂರ ಇರಬೇಕು. ಲಗ್ನಕ್ಕೆ ಏನಾದರೂ ಎಫೆಕ್ಟ್ ಆದರೆ ಅದು ನಿಮಗೆ ಪ್ರೇತಬಾಧೆ ಇರಲಿಕ್ಕೆ ಚಾನ್ಸ್ ಬಹುತೇಕ ಇರ್ತದೆ. ನೆಕ್ಸ್ಟ್ ಪಾಯಿಂಟ್ ಅಂದರೆ ಲಗ್ನದಲ್ಲಿ ರಾಹು ಇದ್ದು, ಲಗ್ನ ಭಾವದಲ್ಲಿ ರಾಹು ಇದ್ದು ಐದು ಮತ್ತು ಒಂಬತ್ತರಲ್ಲಿ ಕುಜ ಶನಿ ಇದ್ದಾಗ, ಲಗ್ನದಲ್ಲಿ ರಾಹು ಇದ್ದು ಒಂದು ಎರಡು ಮೂರು ನಾಲ್ಕು ಐದು, ಐದನೇ ಮನೆಯಲ್ಲಿ ಕುಜ ಅಥವಾ ಶನಿ ಇದ್ದಾಗ ಅಥವಾ ಒಂಬತ್ತನೇ ಮನೆಯಲ್ಲಿ ಕುಜ ಅಥವಾ ಶನಿ ಇದ್ದಾಗ ಪ್ರೇತಬಾಧೆ ನೂರಕ್ಕೆ ನೂರು ಪರ್ಸೆಂಟ್ ಚಾನ್ಸ್ ಇರ್ತದೆ. ಲಗ್ನದಲ್ಲಿ ರಾಹು, ಪಂಚಮದಲ್ಲಿ ಶನಿ ಅಥವಾ ಒಂಬತ್ತನೇ ಮನೆಯಲ್ಲಿ ಕುಜ ಅಥವಾ ಪಂಚಮದಲ್ಲಿ ಕುಜ ಒಂಬತ್ತನೇ ಮನೆಯಲ್ಲಿ ಶನಿ, ಈ ಥರ ಇದ್ದಾಗ ಕೂಡ ಪ್ರೇತ ಬಾಧೆ ಇರಲಿಕ್ಕೆ ಚಾನ್ಸ್ ಇರ್ತದೆ. ಆಮೇಲೆ ಲಗ್ನದಲ್ಲಿ ಏನಾದರೂ ಚಂದ್ರ ರಾಹು ಇತ್ತಿದ್ರೆ, ಚಂದ್ರ ಮತ್ತು ರಾಹು ಇತ್ತಿದ್ರೂ ಕೂಡ ಪ್ರೇತ ಬಾಧೆ ಆಗಲಿಕ್ಕೆ ಚಾನ್ಸ್ ಇರ್ತದೆ. ಲಗ್ನದಲ್ಲಿ ಚಂದ್ರ ಮತ್ತು ರಾಹು ಇದ್ದು ಐದನೇ ಮನೆಯಲ್ಲಿ ಕುಜ ಅಥವಾ ಶನಿ, ಒಂಬತ್ತನೇ ಮನೆಯಲ್ಲಿ ಕುಜ ಅಥವಾ ಶನಿ ಇದ್ದರೂ ಕೂಡ ಪ್ರೇತ ಬಾಧೆ ಆಗಲಿಕ್ಕೆ ಚಾನ್ಸ್ ಇರ್ತದೆ. ಆಮೇಲೆ ಲಗ್ನ ಭಾವದಲ್ಲಿ ಏನಾದರೂ ಶನಿ ಮತ್ತು ರಾಹು ಇದ್ದಾಗ, ಲಗ್ನ ಭಾವದಲ್ಲಿ ಶನಿ ಮತ್ತು ರಾಹು ಇದ್ದಾಗ ಇದು ಕೂಡ ಪ್ರೇತ ಬಾಧೆ ಆಗಲಿಕ್ಕೆ ಚಾನ್ಸ್ ಇರ್ತದೆ. ಬಟ್ ಇಲ್ಲಿ ಲಗ್ನಕ್ಕೆ ಗುರುದೃಷ್ಟಿ ಇರಬಾರ್ದು. ಲಗ್ನಕ್ಕೆ ಗುರುದೃಷ್ಟಿ ಅಥವಾ ಲಗ್ನದಲ್ಲಿ ಗುರು ಇದ್ದರೆ ಇದು ಎಫೆಕ್ಟ್ ಕಮ್ಮಿ ಆಗುತ್ತೆ. ಬಟ್ ಸಿಂಗಲ್ ಆಗಿರಬೇಕು. ಶನಿ ರಾಹು ಲಗ್ನದಲ್ಲಿದ್ದರೆ ಮಾತ್ರ ಇದು ಚಾನ್ಸ್ ಆಗುತ್ತೆ. ಮತ್ತು ನೆಕ್ಸ್ಟ್ ಅಂತ ಹೇಳಿದ್ರೆ ಹನ್ನೊಂದನೇ ಮನೆ ಅಧಿಪತಿ ಏನಾದರೂ ಮಂಗಳ ಆಗಿದ್ದು ಆರನೇ ಮನೆ ಅಧಿಪತಿ ಏನಾದರೂ ಲಗ್ನದಲ್ಲಿದ್ದಾಗ, ಆರನೇ ಮನೆ ಅಧಿಪತಿ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು, ಆರನೇ ಮನೆ ಅಧಿಪತಿ ಆಗ್ತಾರೆ ಬುಧ ಆಗ್ತಾರೆ. ಆರನೇ ಮನೆ ಅಧಿಪತಿ ಏನಾದರೂ ಲಗ್ನದಲ್ಲಿದ್ದಾಗ ಕೂಡ ಪ್ರೇತ ಬಾಧೆ ಆಗಲಿಕ್ಕೆ ಚಾನ್ಸ್ ಇರ್ತದೆ. ಆಮೇಲೆ ಹನ್ನೆರಡನೇ ಮನೆ ಅಧಿಪತಿ ಲಗ್ನದಲ್ಲಿದ್ದಾಗ ಕೂಡ ಪ್ರೇತ ಬಾಧೆ ಆಗಲಿಕ್ಕೆ ಚಾನ್ಸ್ ಇರ್ತದೆ. ಆಮೇಲೆ ರಾಹು ಏನಾದರೂ ವಾಯುತತ್ವದ ರಾಶಿಯಲ್ಲಿದ್ದಾಗ, ರಾಹುಗ್ರಹ ರಾಹುಗ್ರಹ ಏನಾದರೂ ವಾಯುತತ್ವ ರಾಶಿ, ರಾಹು ಅಂದರೆ ರಾಹುಗ್ರಹ ಮಿಥುನ ಮಿಥುನ ರಾಶಿ, ತುಲಾ ರಾಶಿ ಮತ್ತು ಕುಂಭ ರಾಶಿಯಲ್ಲಿದ್ದಾಗ, ಉದಾಹರಣೆಗೆ ನಿಮ್ಮ ರಾಶಿಯಲ್ಲಿ ನಿಮ್ಮ ನಿಮ್ಮ ಒಂದು ಜಾತಕದಲ್ಲಿ ರಾಹುಗ್ರಹ ಇಲ್ಲಿದ್ದರೆ, ಮಿಥುನದಲ್ಲಿದ್ದರೆ, ಆಮೇಲೆ ಅಥವಾ ರಾಹುಗ್ರಹ ತುಲಾ ರಾಶಿಯಲ್ಲಿದ್ದರೆ, ಅಥವಾ ರಾಹು ಗ್ರಹ ಏನಾದರೂ ಕುಂಭ ರಾಶಿಯಲ್ಲಿದ್ದಾಗ ಕೂಡ ಅದು ನಿಮಗೆ ಪ್ರೇತಬಾಧೆ ಆಗಲಿಕ್ಕೆ ಚಾನ್ಸ್ ಇರ್ತದೆ. ಯಾಕಂದರೆ ರಾಹು ಮೂಲತಃ ಒಂದು ವಾಯುತತ್ವ ಗ್ರಹ. ಈ ಮಿಥುನ, ತುಲಾ, ಕುಂಭ ಕೂಡ ವಾಯು ರಾಶಿಗಳು, ಇದು ಕೂಡ ಚಾನ್ಸ್ ಇರ್ತದೆ. ಆಮೇಲೆ ಚಂದ್ರ ರಾಹು ಇತಿ ಇದೇ ರಾಶಿಯಲ್ಲಿದ್ದಾಗ, ಚಂದ್ರ ರಾಹು ಇತಿ ಮಿಥುನದಲ್ಲಿ, ಆಮೇಲೆ ಇದು ತುಲಾದಲ್ಲಿ ಅಥವಾ ಕುಂಭದಲ್ಲಿದ್ದಾಗ ಕೂಡ ಪ್ರೇತಬಾಧೆ ಆಗಲಿಕ್ಕೆ ಚಾನ್ಸ್ ಇರ್ತದೆ. ಆದಷ್ಟು ಈ ನಮ್ಮ ರಾಹುಗ್ರಹ ವಾಯುತತ್ವದ ರಾಶಿಯಲ್ಲಿ ಇರಬಾರ್ದು.
ಇದಿಷ್ಟು ಪ್ರೇತ ಬಾಧೆ ಆಗುವಂಥ ಒಂದು ಯೋಗ. ನಿಮಗೆ ಇದು ಅರ್ಥ ಆಗದಿದ್ದರೆ ಇನ್ನೊಂದ್ಸಲ ನೋಡಿ. ಮೇನಾಗಿ ಲಗ್ನದಲ್ಲಿ ರಾಹು ಇರಬಾರ್ದು, ಅಥವಾ ಲಗ್ನದಲ್ಲಿ ಶನಿ ರಾಹು ಚಂದ್ರ ರಾಹು ಇರಬಾರ್ದು. ಲಗ್ನಕ್ಕೆ ಆದಷ್ಟು ರಾಹುವಿನ ದೃಷ್ಟಿ ದೂರ ಇರಬೇಕು. ಅಥವಾ ಲಗ್ನದಲ್ಲಿ ರಾಹು ಇದ್ದರೆ ಬಹುತೇಕ ನಿಮಗೆ ಪ್ರೇತ ಬಾಧೆ ಆಗಲಿಕ್ಕೆ ಚಾನ್ಸ್ ಇರ್ತದೆ. ನಿಮಗೇನಾದರೂ ಒಂದು ಕುಂಡಲಿ ವಿಶೇಷ ಮಾಡಬೇಕಂದ್ರೆ ನಮ್ಮ ಒಂದು ವಾಟ್ಸಪ್ ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ ನಾಲ್ಕು ಈ ನಂಬರ್ಗೆ ವಾಟ್ಸಪ್ ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ಪೂರ್ತಿಯಾಗಿ ಡೀಟೇಲ್ ಕೊಡ್ತೀವಿ. ಇದು ಪ್ರೇತ ಬಾಧೆ ಆಗುವಂಥ ಒಂದು ಯೋಗ.